ಏ ಏನ್ ಮಾಡ್ತಿರ್ಲಿ? ಸಾರ್ಗಿಂಡಿ ಮಾಲ್ ಮುತ್ತಿರೋದನ್ನ ಬರೋಬ್ಬರ ಇದು ಬುರುದ್ದು ಮಾಲ್ ತೆಗಿ ಬಡ ಬಡ.
ಗುರು ಒಳಗಿನ ಮಾಲ್ ತೆಗಿಯಕ್ಕೆ ಎಷ್ಟ್ರ ರೊಕ್ಕ ಕೊಡ್ತೀರಿ ನೀವು?
ಏ ಎಲ್ಲದಾನ ಬೇ ನಿಮ್ ಹೆಸ್ರಿ ಕರೀಲಂಗ.
ಚರ್ಗಿ ಹಿಡ್ಕೊಂಡ್ ಹೇಳಾಕ್ ಹೋಗ್ಯಾರ ಮಿಸ್ತ್ರಿಯಾರ್ರಿ.
ಎಲೇ ಹಜಾಮ ಹಂಗ ಮಾಡ್ತಾರ ನದನ್ ಗಿಲಾವ ಬರಬರ ಮಾಡ್ದನ.
ನಮ್ ಮೇಸ್ತ್ರಿ ಕೊಟ್ಟಿದ್ ಪಗಾರಗಷ್ಟ ಗಿಲಾವ್ ಮಾಡೇವ್ ನಾವ್.
ಇದೇ ಎಷ್ಟು ಬುಟ್ಟಿ ಉಸ್ಕಿಗೆ ಎಷ್ಟು ಸಿಮೆಂಟ್ ಬಿಟ್ರಿ?
50 ಬುಟ್ಟಿಗೆ ಒಂದು ಚೀಲ ಬಿಟ್ಟೇವ್ ನೋಡ್ರಿ ಸಿಮೆಂಟ್ ರೀ.
ಯಾರ ಮನಿ ಮಸೂದಿ ಮಾಡಾಕ ನಿಂತ್ರಿ ಬೇ ನೀವು ಹಿಂಗ್ ಮಾಡಿದ್ರೆ?
ನಾವೇನ್ ಮಾಡಾರ್ರಿ, ಬಗ್ಗಿ ಮ್ಯಾಗ ಕಟ್ಕೊಂಡ್ ಹೋಗಾರನ್ ಕೇಳ್ರಿ ನೀವು.
ನಾ ಚಲೋದ ಹಂಗ ಹುಡುಕ್ಯಾಡಿ ಕೆಲ್ಸ ಕೊಟ್ಟಂಗ ಆತವ ಇದು. ಏ ನಿಮ್ ಹೆಸ್ರು ಕೈಯಾಗ ತಿರುಗಿ ಹಿಡ್ಕೊಂಡು ಹೇಳಾಕ್ ಹೋಗ್ಯಾನು ಮತ್ತೆ ಅದಕ್ಕಾರ ಹೋಗ್ಯಾನು?
ಇಲ್ಲಿ ಬಿಡ್ರಿ ಅಣ್ಣ, ಚರ್ಗಿ ತಗೊಂಡು ಹೇಳಕ್ ಹೋಗ್ಯಾರಿ. ನಿನ್ನೆ ಬಜ್ಜಿ ತಿಂದಿದ್ರಿ, ಹೊಟ್ಟೆ ಜಾಡ್ಸಾಕತ್ತೈತೆ ಅಂತ ಹೋಗ್ಯಾರಿ ಹೊರಗಡ್ರಿ.
ಬಂದ್ರ ನೋಡ್ರಿ ಅಲ್ಲಿ ಚರ್ಗಿ ಹಿಡ್ಕೊಂಡ್ರ ನಮ್ಮ ಮಿಸ್ತ್ರಿ ರೀ.
ನಮಸ್ಕಾರ.
ಬರ್ರಿ ಚರ್ಗಿ ಮೇಸ್ತ್ರಿ, ಬೇಗ ಬೇಗ ಚಲೋ ಮಾಡಿದ್ರಿ ಅಲ್ಲಿ ಇದನ್ನ ಚರ್ಗಿ ನಮಸ್ಕಾರ ಮಾಡತ್ರಿ ಅಲ್ಲ.
ಏ ಇಲ್ಲ ತೋರ್ರಿ, ನಮಸ್ಕಾರ.
ಏನ್ರಿ ನಿಮ್ಮ ಆಗೋಳ್ರು ನೋಡ್ರಿ ಅಲ್ಲಿ ಅದ 50 ಚೀಲ ಉಸ್ಕಿಗೆ ಒಂದ್ ಚೀಲ ಸಿಮೆಂಟ್ ಹಾಕತ್ತಾರ. ಆ ನೋಡ್ರಿ ಅಲ್ಲಿ ಬರಬ್ಬರ್ ಗಿಲಾವ್ ಮಾಡೋಲ್ಲ. ಏನ್ ಮಾಡ್ಸಾತ್ರಿ ನೀವು ಕೆಲ್ಸ ಇಲ್ಲಿ?
ಏ ಇಲ್ರಿ, ಇಲ್ಲ ರೀ, ಎಲ್ಲ ಬರಬರಿ ಐತ್ರಿ ನಮ್ದು. ಏ
ಹೇಳ್ರಿ ಅವ್ರಿಗೆ ಬರಬ್ಬರ ಇಲ್ಲಿ ಒಂದಿಟ.
ಎಷ್ಟು ಬುಟ್ಟಿ ಒಂದ್ ಚೀಲ ಆಗತ್ರಿ ಬೇ?
16 ಬುಟ್ಟಿಗೆ ಒಂದ್ ಚೀಲ ರೀ.
ಏ 16 ಬುಟ್ಟಿ ಅಂತ್ರಿ.
ಏ ಇಲ್ರಿ, ನನ್ನ ಮುಂದೆ 50 ಚೀಲ ಉಸ್ಕಿಗೆ ಒಂದ್ ಚೀಲ ಸಿಮೆಂಟ್ ಅಂದಾರ್ರಿ.
ಏನ್ರಿ ನೀವು? ಅಲ್ಲ 16 ಬುಟ್ಟಿ ನಾನ ಮುಂದೆ ನಿಂತಕಾರ ಹಾಕಿಸ್ಕಾರ ಈಗ ಹೇಳಕ್ ಹೋಗ್ಯಾರ ನಾನೇ.
ಅಲ್ರಿ ಈಗಾರ ಕೇಳ ನೋಡ್ರಿ ಅಲ್ಲಿ ಅವ್ರಿಗೆ.
ಅಲ್ಲ ಗಿಲಾವ್ ಇನ್ನು ಹೆಂಗ್ ಬೇಕ್ರಿಪ್ಪ ನಿಮಗೆ? ನೋಡ್ರಿ, ಮ್ಯಾಗಿಂದ ಹಿಡಿದು ತಳ ಮಠ ಕಣ್ಣು ಹೊಡೆದ್ರೆ ಕಣ್ಣಿನ ಜೋಡಿನ ತಾಯಿಗೆ ಇಟ್ಟಿದ್ ಗಾಡಿ.
ಅಲ್ಲಿ ನೋಡ್ರಿ ಮತ್ತೆ ಹೆಂಗ್ ಗಿಲಾವ್ ಮಾಡ್ಯಾರ ನೋಡ್ರಿ ಅಲ್ದ ಚಗ ಚಗ.
ಅಲ್ಲಿ ಮಾಡ್ಬೇಕು, ಅಲ್ಲೇ ಇನ್ನೂ ಮಾಡ್ಬೇಕ್ರಿ, ಅಲ್ಲೇ ಇನ್ನೂ ಮಾಡೋದೈತ್ರಿ. ನೀವೇನ್ ಅವಸರ ಕಟ್ಕೊಂಡ್ ಮ್ಯಾಗ ತಲಿ ಮ್ಯಾಗ ಇಟ್ಕೊಂಡ್ ಬಂದ್ ನಿಂತ್ರೆ ಎಲ್ಲ ಆಗುದನ್ರಿ ಅದೇ? ಏನ್ ರೊಟ್ಟಿ ಪಲ್ಯ ಮಾಡಿರೋ ಅದೇನೆ?
ಯಾಕ್ರಿ ಮೇಸ್ತ್ರಿ ರೊಟ್ಟಿ ಪಲ್ಯ ತಿಂದಿಲ್ಲನ್ರಿ? ನಿನ್ ಬಜ್ಜಿ ತಿಂದ್ರಂತ ಇವತ್ತು ಬೆಳಿಗ್ಗೆ ಹೇಳಾಕ್ ಹೋಗಿರಂತ. ಯಾಕೆ ನಿನ್ನೆ ಹೇತ್ ಬಂದಿಲ್ಲನ್ರಿ ಹೋಗಿ?
ಏನ್ರಿ ಮಲಗ್ರೆ, ನಿನ್ನಿದ ನಿನ್ ಹೇತ್ ಬಂದೇವ್ರಿ, ಇವತ್ ತಿಂದಿದ್ ಹೇಳುದ್ ಬ್ಯಾಡ್ರಿ. ಏನ್ ಹೊಟ್ಯಾಗ ಗೊಬ್ಬರ ಮಾಡುನ್ರಿ? ನೀವು ಕೆಲ್ಸದಷ್ಟೇ ಮಾತಾಡ್ರಿ. ಅದು ಬಿಟ್ಟಿಕಾರ ಎಲ್ಲ ಅದೇ ನೀವು ಹೇಳಾಕ್ ಹೋಗಿದ್ದಿ, ಚರ್ಗಿ ಹಿಡ್ಕೊಂಡಿ, ಅದೆಲ್ಲ ನಿಮ್ಗೆ ಬೇಕಾಗಿಲ್ರಿ. ಅದೇ ನೀವು ಕೆಲ್ಸದಷ್ಟೇ ನೋಡ್ರಿ. ಈಗ ನೋಡ್ರಿ, ನಾನು ಮಾಡಿ ತೋರಿಸ್ತೇನೆ ನಿಮಗೆ. ಕಣ್ಣು ಬರೀ ಹುಡುಗಿ ಬಂದು 16 ವರ್ಷದ ಹುಡುಗಿ ಬಂದು ಕಣ್ಣು ಹೊಡಿಬೇಕು, ಹಂಗೆ ಮಾಡಿ ತೋರಿಸ್ತೇನೆ ನಿಮಗೆ ಕೆಲಸ ನಾನು. ನೋಡ್ರಿ, ಆಗೆಲ್ಲ ಕೇಳಿದ್ರಿ ಅದು ಹಂಗೆ ಮಾಡ್ತಾರನ ಹಿಂಗೆ ಮಾಡ್ತಾರನ ಅಂತಂತೇಳಿ. ನೋಡ್ರಿ, ಎಲ್ಲ ಕ್ಲೀನಾಗಿ ಸ್ವಚ್ಛ ಮಾಡ್ಕೊಂಡ್ರಿ ಕೆಲಸ. ಈಗ ನಾನು ಮಾಡ್ತೇನೆ ನೋಡ್ರಿ ಈಗ ಅಲ್ಲಿ.
ಹೌದ್ ನೋಡ್ರಿ ಮಿಸ್ತ್ರಿ, ಬರಬ್ಬರ ಮಾಡ್ಸಿದ್ರಿ ಕೆಲ್ಸ. ಅಲ್ಲಿ ಒಂದ್ ಸ್ವಲ್ಪ ಉದತ್ ನೋಡ್ರಿ, ಅದೊಂದ್ ಸ್ವಲ್ಪ ಮಾಡಿಸ್ರಿ.
ಹಾ ಅಕ್ಕದ್ರಿ, ಅದಕ್ಕೆ ಹೇಳಿದ್ದೆ ನಿಮಗೆ ರೊಟ್ಟಿ ಪಲ್ಯ ಏನ್ರಿ ಅಂತೇಳಿ.
ಇರ್ಲಿ ಸರಿ, ಪಟ್ ಪಟ್ ಮಾಡ್ಕೊಡ್ರಿಪ್ಪ ನಮಗ. ಮುಂದಿನ ತಿಂಗಳು ಓಪನಿಂಗ್ ಇಟ್ಕೊಂಡೇವ್ ನಾವು ಮನಿದ.
ಹಾ ಆಯ್ತ್ರಿ ಆಯ್ತ್ರಿ, ಮಾಡ್ತಾವ ನೋಡ್ರಿ. ಈಗ ಹಚ್ಚೆ ಬಿಡದ ನೋಡ್ರಿ.
ಹಾ
ಏ ತಾರ್ಬೇ ತೆಪಿ ತಾರ್ಬೇ ನನ್ಗೊಂದೆ. ಏ ಬಾರ್ಬೆ ನಿರ್ಮಲ
ಯಾಕ್ರಿ?
ತೋಡಿ ನಿನ್ ಫೋನ್.
ತೊಂಬರ್ರಿ
ಆಗೆಲ್ಲ ಎರಡು ಕಿಶೆ ಹಿಂಗೆ ಚೆಕ್ ಮಾಡಿದಿ, ನಾ ಕೈ ಓದ್ ಹಿಡ್ದಿದ್ದಲ್ಲಿ ಹಿಡ್ದಿದ್ದಿ ಅಂತ ನಿನ್ ಫೋನ್ ಸಿಕ್ತಿತ್ತು ನಿಂದೆ. ತೋಡಿ ಎಲ್ಲಾರು ಹುಡುಕಾಡ್ತಾಳ.
ತೊಂಬರ್ರಿ ತೊಂಬರ್ರಿ. ಒಳ್ಳೆ ಮಿಸ್ತ್ರಿ ಜೋಡ ಆದ್ರಪ್ಪ ನಮಗ. ಬಡ ಬಡ ಕೆಲಸ ಮಾಡ್ರಪ್ಪ.
ಏ ನಿರ್ಮಲ, ನನ್ ದಪ್ಪದು ಕೊಡ,
ಓರಿ. ದಪ್ಪ ಅಂದ್ ಕೊಡ್ಲೆ, ತಿಳು ಅಂದ್ ಕೊಡ್ಲ?
ದಪ್ಪಂದು ಕೊಡು, ದಪ್ಪಂದೆ ಗಾಂವ್ ಆಗತ್ ನನಗೆ.
ಹಾ ತಗೋರಿ ದಪ್ಪ. ಹಾ ತಗೋರಿ ದಪ್ಪ ಅಂತ.
ಏ ಇದಲ್ಲ ಬೇ ನಂದೆ, ಏ ಮದವಿ ದಪ್ಪಂದು ಕೊಡ ನಂದೆ.
ಹೋರಿ ತಗೋರಿ.
ಹಾ ಇದು ನೋಡ ನೋಡ, ಕೈಯಾಗ ಹೆಂಗ ಗಾಂವ್ ಆಕತ್ತಿದೆ.
ಏನ್ ದಪ್ಪ ಅಂದು ತಿಳು ಅಂದು ಅಂತೀರಲ್ರಿ, ನಮ್ ಚಾಪಿ ಕೊಡೋಣ
ಹಾ ಅಲ್ಲ ಬೇ, ಕೈ ನೋಡ ನಾನು ಎಂತಿದ್ರು ದೊಡ್ಡ ದೊಡ್ಡ ಅದಾವ, ಮತ್ ಕೈಯಾಗ ಹಿಂಗ ಹಿಡ್ತಾಬೇಕವ.
ಕೈ ದೊಡ್ಡ ಅದಾವ್ರಿ. ಏನ್ರಿ?
ತಮ್ಮ ಮಾಲ್ ತಮ್ಮ ತೋರ್ಸನ ಮಾಲಕ ನಿಂತ ಚಾಕಿ ಹೊಡಿಬೇಕ. ಹುರ್ಲ ಬರ್ಲ ತಗೋ, ಹುರ್ಲ ಬರ್ಲ. ಬರೀ ತ್ಯಾಪಿ ಸೌಂಡಿಗೆ ಓಡಿ ಬರ್ಬೇಕಿಲ್ಲಿ. ಕರಿಯೋ ಈಶ್ವರ, ಮಾಲಕರ ಮುಂದೆ ಕರೀಲಿ. ಸೂಜಿಗೆ ಮುತ್ತು ಕೊಟ್ಟಂಗ ಆಗಿರ್ಬೇಕ ಕೆಲಸ. ನೋಡ ಹಿಂಗ ಮಾಡ್ಬೇಕ. ಅವ್ರಿಗೆ ಕಂಡು ತೋರಿಸ್ಬಿಡ್ತೀರಪ್ಪ. ಮಾಲಕಂಡನ ಆಮ್ಯಾಗ ಬದ್ದಿ ಮ್ಯಾಗ ಬರೀ ಕಟ್ಕೊಂಡು ಹೋಗ್ತಾನ, ಬದ್ದಿ ಮ್ಯಾಗ ಕಟ್ಕೊಂಡು ಹೋಗ್ತಾನ ಅಂತಂತೇಳಿ ಅವ್ರು ಕೊಡೋದು ಇಟ್ಟು ಮಾತಾಡೋದು ದೊಡ್ಡದವ್ರು. ಪಟ್ಟಿ ಪಟ್ಟಿ ಕೊಡ್ರಿ ಬೇ, ಮಾಲಕ್ ಹೇಳ್ದಂಗ ಮಾಡ್ತೀರಲ್ಲ ನೀವು. ನೋಡಿ ಪಟ್ಟಿ ಪಟ್ಟಿ ಸದ್ಯ ವರ್ಷ ಹೇಳಕ್ ಬರ್ತಲ್ಲ ನಿಮಗೆ. ನೋಡು ಈಶ್ವರ, ಕಂಡೇಗೈತಿಲ್ಲ ಮಾಲಕರಿಗೆ ದೊಡ್ಡ ದೊಡ್ಡ ಮಾತು ಮಾತಾಡಿದೆ ನಾನು. ಮೊದಲನೇಕ ನನಗೆ ಕೆಲಸ ಬರುದಿಲ್ಲ, ದೊಡ್ಡ ದೊಡ್ಡ ಮಾತು ಮಾತಾಡಿದೆ ನಾನು. ಕಂಡೇಗೆ ಬರೋಬ್ಬರ ಐತಿಲ್ಲ ನೋಡ, ಐತಲ್ಲ
ಹಾಂ, ಕರೆಕ್ಟ್ ಐತೆ ಸರ್. ಹ್ಞೂ.
ಐತಲ್ಲ. ಮತ್ತೆ ಹಿಂದಾಡೆ ಅಸಹ್ಯ ಆಗ್ಬಾರ್ದು ನನಗೂ.
ಹ್ಞೂ.
ಹೊದೇಸು ಕುಯ್ ಮಾರಾಕ ತಡಿ.
ಮೇಸ್ತ್ರಿಗಂತ್ರ ಕೈ ಕೊಟ್ಟು ಬಂದೇವನ. ಬಾ ಅಲ್ಲಿ ಮಾವಿನಕಾಯಿ ಹರಿಯುನ, ಸಂಜೆ ಮುಂದೆ ಸ್ನಾಕ್ಸಿಗಾರ ಆಗ್ತಾವ.
ಹೌದು ನಡಿಯಪ್ಪ, ಕೆರೆ ಕುಡಿಯಾಕ ಬೇಕಾ ಒಂದ್ಯಾಡ.
ನಡಿ ನಡಿ ಪಟ್ಟ ತೂಕಲ್ಲ.
ಅಯ್ಯೋ ಬಿಡ ನೋಡು.
ಏ ಏನ್ ಮಾಡತ್ತಿರ್ಲಿ ಅಲ್ಲಿ? ಏನ್ ಮಾಡತ್ತಿರ್ಲಿ?
ಮಾವಿನಕಾಯಿ ಯಾರಾಗೊಂತೇವಿ? ಮಾವಿನಕಾಯಿ ಮಧ್ಯಾಹ್ನ ಊಟಕ್ಕ ಮಾವಿನಕಾಯಿ ಬೇಕಾವ್ರಿ, ಅದ ಕರ್ಕೊಂಡ್ ಹೊಂಟೇವ್ರಿ.
ಹೌದನ? ಹಂಗಾರ ಒಂದ ಹರ್ಕೊಂಡ್ ಹೋಗ್ರಿ, ಭಾಳ ಹರ್ಕೊಂಡ್ ಹೋಗ್ಬೇಡ್ರಿ. ಏನೇ ಹೇಳ್ತೀನಿ.
ಹಾ ರೀ.
ಹಾ ಆಯ್ತು, ಹೋರ್ ಹೋರ್ರಿ.
ಹಾ ರೀ.
ಸಣ್ಣದ್ರಿ ನಿಮ್ ಮೇಸ್ತ್ರಿ ನೋಡಿದ್ರ ದೊಡ್ಡ ದೊಡ್ಡ ಮಾತಾಡ್ತಾನ, ನೀವು ನೋಡಿದ್ರಿ ನಿಮ್ಮ ಮನ್ಕ ಹರ್ಯಾಕ್ ಬಂದಿರಿ.
ಹಾ ರೀ. ನಡ್ರಿ.
ಏ ಏನ್ರಿ ಮೇಸ್ತ್ರಿ, ನಿಮ್ ಹುಡುಗರೇ ಅಲ್ಲಿ ಮಾವಿನಕಾಯಿ ಹರ್ಯಾಕ್ ಹೋಗ್ಯಾರಲ್ರಿ, ಒಂದ್ ಗಾಡಿ ಪುಕ್ಸಟ್ಟಿ ಮಾಡ್ಕೊಂಡ್ರೆ ಮಾಡ್ಕೊಡ್ತೀರ ನೀವು?
ಪುಕ್ಸೆಟ್ಟಿ ಯಾಕೆ ಮಾಡೋಣ್ರಿ? ಏನ ಮಾಯನ ನೋಡ, ನಾಯಿ ಮಂಗ್ಯ ಅವು ಇವು ತಿಂದು ಹೊಕ್ಕಾವೆ. ಏನ್ ಒಂದ್ ಎರಡು ಮಾಯನ ಹರ್ಕೊಂಡ್ ತಿಂದ್ರೆ ಏನ್ ಒಂದ್ ಗಾಡಿ ಫ್ರೀ ಮಾಡ್ಕೊಡಂತಿರಲ್ಲ. ಇನ್ನು ಮುಗುಳಿನೂ ತೊಯ್ದೆ ತೋರಿ ಅದ್ರಾಗ ಮತ್ತೆ.
ಏನ್ರಿ ಮೇಸ್ತ್ರಿ ಹಂಗ್ಯಾಕಂತೀರಿ ನೀವು? ನಿಮ್ ಹುಡುಗರು ಮಾಡಿದ್ ಹೇಳಕ್ ಬಂದೇರಿ ನಾನ.
ಹೇಳಕ್ ಹೋಗ್ಬಾರ್ದ್ರಿ ಎಲ್ಲ. ಅವನು ಮುಚ್ಕೊಂಡೆ ಸುಮ್ಮನೆ ಇರ್ಬೇಕ್ರಿ. ಅವನ್ನೆಲ್ಲ ಹೊಟ್ಟೆ ಹಾಕೋಬೇಕು ನೀವು. ಈಗ ನೋಡ್ರಿ ಅಲ್ಲಿ ಯಾರೋ ಒಬ್ಬಾಕಿ ಬಂದ್ ಕಾರ ಅಲ್ಲಿ ನೋಡ್ರಿ, ಅಲ್ಲಿ ಎಷ್ಟ ಹೊತ್ಕೊಂಡ್ ಹೊಂಟ್ ನೋಡ್ರಿ. ಹೌದಾ? ನಿಮ್ಮ ಕಡೆ ದುಡಿ ಮನುಷ್ಯರಿಗೆ ಹಿಂಗ ಅನ್ನಾಕತ್ತಿರಲ್ಲ ಬಂದು.
ಹೌದಲ್ರಿ? ಹೌದ್ ತಡ್ರಿ ಮೇಸ್ತ್ರಿ, ಹೊಕ್ಕನ್ ತಡ್ರಿ ನಾ.